sandalwood ನಟ ಹಾಗೂ ನಿರ್ಮಾಪಕರ ಮನೆಗಳ ಮೇಲೆ ಇಂದು IT ದಾಳಿ ನಡೀತಾ ಇದೆ. ಈ ಬೃಹತ್ ದಾಳಿಗೆ ಕೆಲವು ಕಾರಣಗಳು ಇಲ್ಲಿವೆ ನೋಡಿ. ಅತಿಯಾದ ಬ್ಲ್ಯಾಕ್ ಮನಿಯನ್ನ ಸಿನಿಮಾಗಳಲ್ಲಿ ಹೂಡಿಕೆ ಮಾಡುತ್ತಿರುವಂತಹ ಒಂದು ಅನುಮಾನ. ಕನ್ನಡ ಸಿನಿಮಾಗಳಿಗೆ ಕರ್ನಾಟಕದಲ್ಲಿ ಮನರಂಜನಾ ತೆರಿಗೆ ಸಡಿಲಿಕೆ ಇದೆ. ಒಟ್ಟಾರೆ ಸಿನಿಮಾದ ಆದಾಯದಲ್ಲಿ ಪಾಲು ಪಡೆದುಕೊಳ್ಳುವ ನಟರು ಕೇವಲ ಸಂಭಾವನೆಗೆ ಮಾತ್ರ ತೆರಿಗೆ ಪಾವತಿ ಮಾಡುತ್ತಿದ್ದಾರೆ. ಜಿಎಸ್ಟಿ ಹೊಸ ನಿಯಮಾವಳಿಗಳ ಪ್ರಕಾರ 20 ಲಕ್ಷಕ್ಕೂ ಹೆಚ್ಚು ಆದಾಯ ಪಡೆದುಕೊಳ್ಳುವ ಕಲಾವಿದರು 28% ತೆರಿಗೆ ಪಾವತಿ ಮಾಡಬೇಕು. ಸಂಭಾವನೆಯನ್ನ ನಿಯಮಿತವಾಗಿ ಪಡೆದು ಸಿನಿಮಾದ ಒಟ್ಟು ಆದಾಯದಲ್ಲಿ ಇಂತಿಷ್ಟು ಅಂತ ಪಡೆದುಕೊಳ್ಳುವ ನಟರಿಂದ ತೆರಿಗೆ ವಂಚನೆಯಾಗ್ತಿದೆ. ಬೃಹತ್ ಬಜೆಟ್ ಸಿನಿಮಾಗಳು ನಿರ್ಮಾಣವಾಗ್ತಾ ಇದ್ರೂ ಕೂಡ ತೆರಿಗೆ ಪಾವತಿ ಏರಿಕೆಯಾಗ್ತಿಲ್ಲ. ಇದೇ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ದಾಳಿಗೆ IT ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದು, ನಿನ್ನೆ ಕೋರ್ಟ್ನಲ್ಲಿ ಇದೇ ಅಂಶಗಳನ್ನ ಪ್ರಸ್ತಾಪಿಸಿ ದಾಳಿಗೆ ಸರ್ಚ್ ವಾರೆಂಟ್ ಪಡೆದಿದ್ದಾರೆ ಎಂಬ ಮಾಹಿತಿ ಇದೆ. ಇನ್ನು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ರೀತಿಯ ದೊಡ್ಡ ಪ್ರಮಾಣದ IT raid ನಡೆದಿದೆ. ಕರ್ನಾಟಕ, ಗೋವಾ ವಲಯದ ಹಿರಿಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. 3-4 ತಿಂಗಳಿನಿಂದ ಮಾಹಿತಿ ಕಲೆ ಹಾಕಿದ್ದ ಅಧಿಕಾರಿಗಳು ಇಂದು ಫೀಲ್ಡ್ಗೆ ಇಳಿದಿದ್ದಾರೆ. ಕನ್ನಡದ 4 ನಟರು ಹಾಗೂ 4 ನಿರ್ಮಾಪಕರ ಮನೆಗಳ ಮೇಲೆ IT ದಾಳಿ ನಡೆದಿದೆ. ನಟರಾದ ಶಿವರಾಜ್‌ಕುಮಾರ್, Yash, Puneet Rajkumar, ಸುದೀಪ್, ನಿರ್ಮಾಪಕರಾದ ರಾಕ್‍ಲೈನ್ ವೆಂಕಟೇಶ್, ಜಯಣ್ಣ, ವಿಜಯ ಕಿರಗಂದೂರು ಹಾಗೂ ಸಿಆರ್ Manohar ಅವರ ನಿವಾಸಗಳ ದಾಖಲೆ ಪರಿಶೀಲನೆ ಆಗ್ತಾ ಇದೆ. ಅಂದಹಾಗೆ IT ಅಧಿಕಾರಿಗಳು ಇದೇ ನಟ ಹಾಗೂ ನಿರ್ಮಾಪಕರ ಮನೆ ಮೇಲೆ ದಾಳಿ ಮಾಡಲು ಕಾರಣ ಏನಿರಬಹುದು ಎನ್ನುವ ಕುತೂಹಲ ಅನೇಕರಿಗಿದೆ. ಪುನೀತ್ ರಾಜ್‍ಕುಮಾರ್ ತಮ್ಮದೇ ಆದ ನಿರ್ಮಾಣ ಸಂಸ್ಥೆ ಹಾಗೂ ಆಡಿಯೋ ಕಂಪನಿಯನ್ನ ಹೊಂದಿದ್ದಾರೆ. ಸುದೀಪ್ 100 ಕೋಟಿಯ ಸಿನಿಮಾವನ್ನ ಮಾಡ್ತಿದ್ದಾರೆ. ಶಿವಣ್ಣ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. Yash ಅವರ ಕೆಜಿಎಫ್ನ ಯಶಸ್ಸಿನ ಕಾರಣವೂ ಇರಬಹುದು. ರಾಕ್‍ಲೈನ್ ವೆಂಕಟೇಶ್ ಬಹುಭಾಷಾ ನಿರ್ಮಾಪಕ. ಸಿಆರ್ Manohar ಕೂಡ ಬಿಗ್ ಬಜೆಟ್ ಸಿನಿಮಾಗಳನ್ನ ಮಾಡ್ತಾರೆ. ಜಯಣ್ಣನ ಸಿನಿಮಾಗಳೆಲ್ಲವೂ ಯಶಸ್ವಿಯಾಗಿವೆ. ವಿಜಯ್ ಕಿರಗಂದೂರು ಅವರ ಆದಾಯ ಮೂಲಗಳು ಜಾಸ್ತಿ ಇವೆ. ಹೀಗಾಗಿ ಈ ಎಲ್ಲ ಕಾರಣಗಳು IT ದಾಳಿಗಳಿಗೆ ಕಾರಣ ಎನ್ನುತ್ತವೆ ಬಲ್ಲ ಮೂಲಗಳು.